ನಲ್ಮೆಯ ಬಂಧುಗಳೇ ಪ್ರಸ್ತುತ ಭಾರತ ದೇಶಕ್ಕೆ ಶತ್ರುಗಳಿಂದ ನೋವಾಗಿದೆ ನಮ್ಮ ದೇಶದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂತಹ ದುಷ್ಟರನ್ನು ಸದೆ ನಮ್ಮ ದೇಶದ ಯೋಧರು ಸಜ್ಜಾಗಿ ಹೊರಟಿದ್ದಾರೆ ಆ ಎಲ್ಲ ಯೋಧರಿಗೂ ಕೂಡ ಸ್ಫೂರ್ತಿ ತುಂಬಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ನೋಡಿ ಗಡಿಯಲ್ಲಿ ನಿಂತು ಶಸ್ತ್ರವನ್ನು ಹಿಡಿದು ಶತ್ರುಗಳ ಎದೆ ಬಗೆಯಲ್ಲೂ ಕಾದು ಕುಳಿತಿರುವ ಯೋಧರಿಗೆ ನಾವಿನ್ನೇನು ಇಲ್ಲ ನೈತಿಕ ಸ್ಥೈರ್ಯ ತುಂಬಬೇಕು ನಾವು ಧೈರ್ಯ ತುಂಬಬೇಕು ಅಂತ ಮಕ್ಕಳನ್ನ ಎತ್ತ ತಾಯಿ ತಂದೆಗಳನ್ನ ಗೌರವಿಸ್ಬೇಕು ನಾವು ಅಷ್ಟು ಮಾಡೋಣ ಹಾಗೆ ಇಡೀ ದೇಶ ರಾಜ್ಯ ಎಲ್ಲ ರಾಜಕಾರಣಿಗಳ ಬಾಯಲ್ಲಿ ಬರ್ತಿರೋದು ಒಂದೇ ಮಾತು ಸತ್ರುಗಳನ್ನ ಸೆದೆ ನಾವೆಲ್ಲರೂ ಕೂಡ ಒಕ್ಕರ್ಲ ಬೆಂಬಲ ಕೊಡ್ತೇವೆ ಅಂತೇಳಿ ಅದಕ್ಕೆ ನಾವು ಕೂಡ ಇವತ್ತು ಆ ಯೋಧರಿಗೆ ಒಂದು ನಮ್ಮ ಎಡೆಯೂರು ಗ್ರಾಮದ ಮುಖಾಂತರ ಒಂದು ವೀರ ಗೀತೆಯನ್ನಾಡುವ ಮೂಲಕ ಒಂದು ಸಂದೇಶ ನಿಮ್ಮ ಜೊತೆ ನಾನು ಕಳಿಸ್ತೇನೆ ಗೊತ್ತಾಗೋಕದೆ ಅಂಜದೆ ಅಳುಗದೆ ಮುನ್ನು ಶತ್ರುಗಳ ಎದ ಬಗೆದು ತೀರರು ಬರಲಿ ಶತ್ರುಗಳ ಎದ ಬಗೆದು ತೀರರು ಬರಲಿ ಕೋಟಿ ಕೋಟಿ ಕುಟಿಗಳ ಪ್ರಾರ್ಥನೆಯು ನಿಮ್ಮ ಜೊತೆಗೆ ಎಂದೆಂದು ಇರಲಿದೆ ಕೋಟಿ ಕೋಟಿ ಜನರ ಪ್ರಾರ್ಥನೆಯು ತೀರರೆ ಎಂದೆಂದು ನಿಮ್ಮ ಜೊತೆಗಿದೆ ಪವ್ಯಾ ಭಾರತದ ದೈವದ ವರಬದವು ಎಂದೂ ನಿಮಗಿದೆ ಪವ್ಯಾ ಎಂದೆಂದು ನಿಮ್ಮ ಜೊತೆಗಿದೆ ಅಂಜದೆ ಅಳುಕದೆ ಮುನ್ನುಗ್ಗಿರಿ ನನ್ನ ಭಾರತ ಯೋಧರೇ ಅಂಜದೆ ಅಳುಕದೆ ಮುನ್ನುಗ್ಗಿರಿ ನನ್ನ ಭಾರತದ ಯೋಧರೇ ಶತ್ರುಗಳ ನಮ್ಮ ಪ್ರೀತಿಯ ಹೋದರಿಯರ ಸಿಂಧೂರವಳಿಸಿದ ಶತ್ರುಗಳ ನೆತ್ತರ ಪಸಿದು ಪಾರತಾಂಬೆಗೆ ತರ್ಪಣವ ನೀವು ನೀಡಿರಿ ನೆತ್ತರ ಪಸಿದು ಪಾರತಾಂಬೆಗೆ ತರ್ಪಣವ ನೀವು ನೀಡಿರಿ ಅಂಜದೆ ಅಳುಕದೆ ಒಂದು ಕಿರಿ ನನ್ನ ವೀರ ಕಲಿಗಳೇ ಭಾರತದ ಹುಲಿಗಳೇ మహావిష్ణువిన చక్రద బలవు మహాకాలన శూలన బలవు మహావిష్ణువ చక్రద బలవు నన్న పుత్ర బసవర ఆశీర్వాదము ఎందుకు నిమగిరలీ ಅಳುಕದೆ ಅಳುಕದೆ ಒಂದು ಕಿರಿ ನನ್ನ ಭಾರತದ ವೀರ ಕಲಿಗಳೇ ಭಾರತಾಂಬೆಯ ವೀರ ಪುತ್ರರೇ ಭಾರತಾಂಬೆಯ ವೀರ ಪುತ್ರರೇ ಅಂಗದೆ ಅಳುಗದೆ ಒಂದು ನನ್ನ ಭಾರತ ವೀರ ಕಲಿಗಳೇ